ಏಕೆ ಹೋದ ಕಥೆಯ ಮುಂದಿನ ಭಾಗಕ್ಕೆ ಎಲ್ಲಾರಿಗೂ ಸ್ವಾಗತ. ರಾತ್ರಿ ಕೆಲಸ ಮಾಡಿ ಬೆಳಿಗ್ಗೆ 9 ಗಂಟೆಗೆ ಎದ್ದ ಹರೀಶ. ನಿತ್ಯ ಕರ್ಮ ಮುಗಿಸಿ ಇವತ್ತು ರಜೆ ಇತ್ತು. ಇವನು ಮನೆಯ ಅಂಗಳಕ್ಕೆ ಕಬ್ಬು ಮತ್ತು ದೇವರ ಕೊಣೆಗೆ ಕಬ್ಬು ಕಟ್ಟಿ. ಏಕೆಂದರೆ ಇವತ್ತು ಗಣೇಶ ಚತುರ್ಥಿ. ಊರಿನ ಹತ್ತಿರದ ಗಣಪತಿ ದೇವಸ್ಥಾನಕ್ಕೆ ಹೋಗುತ್ತಾನೆ. ಅಲ್ಲಿ ಉತ್ಸವದ ಗಣೇಶ ಮುರೂತಿ ಇಟ್ಟಿರುತ್ತಾರೆ. ಅಲ್ಲಿ ಪೂಜೆ ನಡೆಯುತ್ತ ಇರುತ್ತೆ. ಅಲ್ಲಿ ಪೂಜೆ ಮುಗಿಸಿ ಹರೀಶನು ಅಲಿಂದ ಬರುವಾಗ ಭತ್ತದ ತೆನೆಯನ್ನು ತರುತ್ತಾನೆ. ಹರೀಶನ ಮನೆಯಲ್ಲಿ ತಾಯಿ ತಂದೆ ತಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಮನೆಯಲ್ಲಿ ವಿಧ ವಿಧದ ಅಡುಗೆ ಮಾಡಿರುತ್ತಾರೆ. ಮಧ್ಯಾಹ್ನದ ಊಟ ಮುಗಿಸಿ ಅಲಿಂದ ರಾತ್ರಿ ಗಣೇಶ ದೇವರ ವಿಸರ್ಜನ ಮೆರವಣಿಗೆಗೆ ಹೋಗುತ್ತಾನೆ. ಕತೆ ಮುಂದುವರೆಯುತ್ತದೆ. ಹರೀಶನು ಸುರೇಶನಿಗೆ ಹೇಳದೆ ಪ್ರಾವಾಸಕ್ಕೆ ಏಕೆ ಹೋದ ಕತೆ ಮುಂದುವರೆಯುತ್ತದೆ.